ಸರ್, ಕಳೆದ ಬಾರಿ ಮೈತ್ರಿಯಿಂದ ನೀವು ಬಿಜೆಪಿ ಎದುರಿಸಿದ್ರಿ, ಈ ಬಾರಿ ನೀವೇ ಸಿಂಗಲ್ ಆಗಿ ಮೈತ್ರಿ ಎದುರಿಸ್ತಾ ಇದ್ದೀರಾ ಸರ್?
ಇಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ ಈಗ. ಒಂದೇ ಒಂದು. ಬಿ ಜೆ ಪಿಯವರು ಹೆಚ್ಚು ಕಡಿಮೆ ಬಿ ಜೆ ಪಿಯವ್ರ ಜೊತೆಯಲ್ಲಿ ಜೆ ಡಿ ಎಸ್ನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ.
ಜನತಾದಳದವ್ರು ಬಿ ಜೆ ಪಿಗೆ ಮರ್ಜ್ ಆಗ್ಬಿಟ್ಟಿದ್ದಾರೆ.
ಯಾಕಂತಂದರೆ ಅವರು ಓಲಿ ಜೆ ಡಿ ಎಸ್ ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಜೆ ಡಿ ಎಸ್ ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಸರ್, ಕಳೆದ ಬಾರಿ ಮೈತ್ರಿಯಿಂದ ನೀವು ಬಿಜೆಪಿ ಎದುರಿಸಿದ್ರಿ, ಈ ಬಾರಿ ನೀವೇ ಸಿಂಗಲ್ ಆಗಿ ಮೈತ್ರಿ ಎದುರಿಸ್ತಾ ಇದ್ದೀರಾ ಸರ್?
ಇಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ ಈಗ. ಒಂದೇ ಒಂದು. ಬಿ ಜೆ ಪಿಯವರು ಹೆಚ್ಚು ಕಡಿಮೆ ಬಿ ಜೆ ಪಿಯವ್ರ ಜೊತೆಯಲ್ಲಿ ಜೆ ಡಿ ಎಸ್ನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ.
ಜನತಾದಳದವ್ರು ಬಿ ಜೆ ಪಿಗೆ ಮರ್ಜ್ ಆಗ್ಬಿಟ್ಟಿದ್ದಾರೆ.
ಯಾಕಂತಂದರೆ ಅವರು ಓಲಿ ಜೆ ಡಿ ಎಸ್ ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಜೆ ಡಿ ಎಸ್ ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.